Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ನಿನ್ನ ಬುಕ್ಸ್ ನನಗೆ ಬೇಡ ತಗೋ ಕೋಪದಲ್ಲಿ ಎನ್ನುತ್ತಾ ಮನೆಗೆ ಬಂದಿದ್ದ ಸಿದ್ಧಾರ್ಥ್ನ ಮುಖದ ಮೇಲೆ ಎಸೆದಿದ್ದಳು ಜಾಹ್ನವಿ ಪುಸ್ತಕಗಳನ್ನು. ಏನೊಂದೂ ಅರ್ಥವಾಗದೆ ನಿಂತಿದ್ದ ಅವ. ಜಾನು, ಏನಾಯಿತು ನಿನಗೆ? ಬುಕ್ಸ್ನೆಲ್ಲ ಯಾಕೆ ಹಾಗೆ ಅವನ ಮೇಲೆ ಎಸೆತಿದ್ಯಾ ನೀನು ಎಂದರು ಭಾಗ್ಯ ಅವಳನ್ನು ನೋಡಿ. ಈ ಬುಕ್ಸ್ ನೋಡಿನೇ ಅಲ್ವಾ ನೀನು ಅವನು ಬರೆಯೋ ಅಕ್ಷರ ಚೆನ್ನಾಗಿದೆ, ನನ್ನ ಅಕ್ಷರ ಚೆನ್ನಾಗಿಲ್ಲ ಅಂತ ಹೇಳಿದ್ದು? ಅದಕ್ಕೆ ಈ ಬುಕ್ಸ್ ಬೇಡ ನನಗೆ, ಅವನೇ ಇಟ್ಕೊಳ್ಳಿ ಇದನ್ನೆಲ್ಲ ಚೀರಿದಳು ಕೋಪದಿಂದ. ಅವನಿಗೆ ಆ ಬುಕ್ಸ್ ಎಲ್ಲ ಯೂಸ್ ಇಲ್ಲ, ಅದೆಲ್ಲ ಬೇಕಾಗಿರೋದು ನಿನಗೆ. ಬೇಕಾಗಿಲ್ಲ ನನಗೆ ಇವು ನೋಟ್ಸ್, ನಾನು ನನ್ನ ಫ್ರೆಂಡ್ಸ್ ಹತ್ರ ಕೇಳಿ ಬರಿತೀನಿ, ಇವು ನೋಟ್ಸ್ ಮಾತ್ರ ಬೇಡ ನನಗೆ ಕೋಪದಿಂದ ಸಿದ್ದುನನ್ನೇ ನೋಡುತ್ತಾ ಎಂದವಳು ನಡೆದು ಬಿಟ್ಟಳು ಕೋಣೆಗೆ. ಅವಮಾನವಾದರೂ ಸುಮ್ಮನೆ ನಿಂತಿದ್ದ ಸಿದ್ಧಾರ್ಥ್ ಬಿದ್ದಿದ್ದ ಪುಸ್ತಕಗಳನ್ನೆಲ್ಲ ಎತ್ತಿಕೊಂಡ. ಸಿದ್ದು, ಬೇಸರ ಮಾಡ್ಕೋಬೇಡ ನೀನು. ನಿನ್ನೆ ನಿನ್ನ ಅಕ್ಷರ ನೋಡಿ ಸಿದ್ದು ನೋಡು ಎಷ್ಟು ಚೆನ್ನಾಗಿ ಬರೀತಾನೆ, ನೀನು ಹಾಗೆ ಬರಿ ಅಂತ ಹೇಳಿದ್ದೆ, ಅದಕ್ಕೆ ಕೋಪ ಬಂದಿದೆ ಅವಳಿಗೆ. ನೀನೇನೋ ಅನ್ಕೋಬೇಡ ಅವಳ ಮಾತಿಗೆ ಸಿದ್ಧಾರ್ಥ್ನ ಬಳಿ ಬಂದು ಎಂದರು ಭಾಗ್ಯ. ಪರವಾಗಿಲ್ಲ ಮೇಡಮ್ ಎಂದಷ್ಟೇ ನುಡಿದವ ಸುಮ್ಮನೆ ತಿರುಗಿ ನಡೆದಿದ್ದ. ತಾನು ಪಿ ಯು ಸಿಯಲ್ಲಿದ್ದಾಗ ನಡೆದ ಘಟನೆಯನ್ನು ಜ್ಞಾಪಿಸಿಕೊಂಡಳು ಜಾಹ್ನವಿ. ಇದೇ ರೀತಿ ಎಷ್ಟೋ ಬಾರಿ ಅವನಿಗೆ ಅವಮಾನ ಮಾಡಿದ್ದಳಲ್ಲ, ಅಣಕಿಸಿದ್ದಳಲ್ಲ, ಅದೆಲ್ಲವನ್ನೂ ನೆನಪಿಸಿಕೊಳ್ಳುತ್ತಾ ಮನೆಯ ದಾರಿ ಹಿಡಿದಿದ್ದಳು. ನಾನು ಸಿದ್ದುಗೆ ನೋವು ಕೊಡ್ತಿದ್ದೀನಾ ನಿಜಾನಾ? ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡವಳು ನೆನಪುಗಳಿಂದ ಹೊರಬಂದಾಗ, ಹೌದು, ನನ್ನ ಡ್ಯಾಡಿ ಹತ್ರ ಕೆಲಸ ಮಾಡೋನು ನೀನು ಅಂತ ಅದೆಷ್ಟು ಬಾರಿ ಹೇಳಿದೆನೋ ಅವನಿಗೆ, ಲೆಕ್ಕನೇ ಇಲ್ಲ. ಅವನ ಜೊತೆ ಒರಟಾಗಿ ನಡ್ಕೊಂಡಿದ್ದೀನಿ ನಾನು. ಕುಮುದ ಹೇಳಿದ್ದು ಸರಿ ಎಂದುಕೊಂಡವಳಿಗೆ ಕುಮುದಾಳ ಮಾತುಗಳು ಚುಚ್ಚಿದಂತಾಗಿದ್ದವು. ಇವಳ ತಪ್ಪುಗಳನ್ನು ಯಾರೂ ಇವಳಿಗೆ ತಿಳಿಸಿ ಹೇಳುವವರಿಲ್ಲವಲ್ಲ. ಅವನಿಗೆ ಒರಟಾಗಿ ಮಾತಾಡಿದ್ರೆ ಇವಳಿಗೆ ನೋವಾಗುತ್ತಂತೆ. ಹ್ಞೂ, ಆಗಲೇಬೇಕಲ್ಲ, ಎಷ್ಟಾದರೂ ಅವನನ್ನು ಪ್ರೀತಿಸ್ತಿದ್ದಾಳೆ ಅಲ್ವಾ ಇವಳು ಎಂದು ತುಟಿಯಂಚಲ್ಲೇ ನಕ್ಕು ಮನೆ ತಲುಪಿದಳು. ವನಿತಾ ಅವಳಿಗೆಂದೇ ಮ್ಯಾಗಿ ಮಾಡಿಟ್ಟಿದ್ದಳು. ಅದನ್ನು ತಿನ್ನುತ್ತಾ ಟಿವಿ ನೋಡುತ್ತಾ ಆ ದಿನ ಕಳೆಯುತ್ತಿದ್ದಳಾದರೂ ಕುಮುದ ಹೇಳಿದ ಮಾತುಗಳೇಕೋ ಅವಳ ಮನದಿಂದ ಸರಿದಿರಲೇ ಇಲ್ಲ. ಮಾರನೇ ದಿನ ಕೂಡ ಸರಿಯಾದ ಸಮಯಕ್ಕೆ ಬೆಳಗ್ಗೆಯೇ ಆಫೀಸಿಗೆ ಹೋಗಿದ್ದಳು ಜಾಹ್ನವಿ. ಕುಮುದ ತನ್ನ ಚಂದದ ನಗುವಿನೊಂದಿಗೆಯೇ ಅವಳ ಜೊತೆ ದಿನ ಶುರು ಮಾಡಿದ್ದಳು. ಇಬ್ಬರ ಮಾತುಗಳ ಜೊತೆಯೇ ಕೆಲಸ ಕೂಡ ಶುರುವಾಗಿತ್ತು. ಟೀ ಬ್ರೇಕ್ ಸಮಯದಲ್ಲಿ ಕುಮುದ ತಂದಿದ್ದ ಅವರೆಕಾಳು ಉಪ್ಪಿಟ್ಟನ್ನು ಬಾಯಿ ಚಪ್ಪರಿಸಿ ತಿಂದಿದ್ದಳು ಜಾಹ್ನವಿ. ಅವಳ ಆ ನಡವಳಿಕೆ ಕುಮುದಾಳಿಗೆ ಹಿಡಿಸಿತ್ತು. ಸಿದ್ದು ಹೇಳಿದಷ್ಟು ಅಹಂಕಾರಿ ಅಲ್ಲವೇನೋ ಈ ಹುಡುಗಿ ಎನ್ನಿಸಿತ್ತವಳಿಗೆ.
ತಿಂಗಳು ಕಣ್ಮುಚ್ಚಿ ಕಣ್ತೆರೆಯುವಷ್ಟರಲ್ಲಿ ಕಳೆದಿತ್ತು. ಜಾಹ್ನವಿಗೆ ಚೂರು ಆಫೀಸ್ ಕೆಲಸದಲ್ಲಿ ಆಸಕ್ತಿ ಮೂಡಿತ್ತು. ಕುಮುದಾಳಿಗೆ ತಾನು ಹಾಕಿದ್ದ ಸವಾಲು ಮುಗಿಸಬೇಕು ಎನ್ನುವುದಕ್ಕಿಂತ ಅವಳ ಜೊತೆ ಸಮಯ ಕಳೆಯಲೆಂದೇ ತಾನು ಆಫೀಸಿಗೆ ಹೋಗಬೇಕೆಂದು ನಿಶ್ಚಯಿಸಿಬಿಟ್ಟಿದ್ದಳು ಈಗಂತೂ. ಬೆಳಗ್ಗೆ ಕಷ್ಟವಾದರೂ ಬೇಗ ಎದ್ದು ತಯಾರಾಗಿ ಕಾರ್ ಹತ್ತಿ ಹೊರಡುತ್ತಿದ್ದಳು. ಆಫೀಸಿನಲ್ಲಿ ಕುಮುದಾಳ ಬಳಿ ಕಲಿಯಬೇಕಾಗಿದ್ದ ಕೆಲಸ ಮುಗಿದಿದ್ದರೂ ಇವಳು ಅವಳ ಜೊತೆ ಬಿಟ್ಟಿರಲಿಲ್ಲ. ಈಗೀಗ ಸುಹಾಸ್ ಕೂಡ ಇವರಿಬ್ಬರ ಜೊತೆಗೂಡಿದ್ದ. ಅವನ ಜೊತೆ ಒರಟಾಗಿ ಮಾತನಾಡುವುದು ತಪ್ಪೆಂದು ಜಾಹ್ನವಿಗೆ ಅರ್ಥ ಮಾಡಿಸಿದ್ದ ಕುಮುದ ಸುಹಾಸ್ಗೂ ಒಳ್ಳೆಯ ಗೆಳತಿಯಾಗಿದ್ದಳು. ಅವನ ಜೊತೆ ಮೊದಲಿನಂತೆ ಅಸಡ್ಡೆಯಿಂದ ಮಾತನಾಡದ ಜಾಹ್ನವಿ ಅವನಿಗೇನೂ ಹತ್ತಿರವಾಗಿರಲಿಲ್ಲ. ಇನ್ನೂ ಅವಳು ಕಲಿಯಬೇಕಿದ್ದ ಕಂಪನಿ ಕೆಲಸಗಳನ್ನು ಕುಮುದ ಎಲ್ಲ ರೀತಿಯಿಂದಲೂ ತಿಳಿಸಿಕೊಡುತ್ತಿದ್ದಳು. ತನಗೆ ಗೊತ್ತಾಗದ್ದನ್ನು ಮ್ಯಾನೇಜರ್ ಅಥವಾ ಅದಕ್ಕೆ ಸಂಬಂಧಪಟ್ಟವರಿಂದ ಕೇಳಿ ತಿಳಿದುಕೊಳ್ಳಲು ಹೇಳಿದ್ದಳು. ಇದರಿಂದ ಅವರಿಬ್ಬರ ಸ್ನೇಹ ಇನ್ನೂ ಆಳವಾಗಿತ್ತು. ಮಧ್ಯಾಹ್ನದವರೆಗೂ ಆಫೀಸಿನಲ್ಲಿದ್ದು ನಂತರ ಮನೆಗೆ ಹೋಗುತ್ತಿದ್ದವಳು ಊಟ ಮುಗಿಸಿ ಅಲ್ಲಿಂದ ಡ್ಯಾನ್ಸ್ ಕ್ಲಾಸಿಗೆ ಹೋಗುತ್ತಿದ್ದಳು. ಎರಡು ಗಂಟೆಯ ಕ್ಲಾಸ್ ಮುಗಿಸಿ ಮನೆಗೆ ಹಿಂತಿರುಗಿದರೆ ಮತ್ತದೇ ನಿದ್ದೆ, ಟಿವಿ, ಫೋನ್, ತಿಂಡಿಗೆ ಶರಣಾಗುತ್ತಿದ್ದಳು. ಸಿದ್ದಾರ್ಥ್ ಮೇಲೆಯೂ ಈಗ ಕೋಪ ಕಡಿಮೆ ಮಾಡಿಕೊಂಡಿದ್ದಳು. ಒಂದೆರಡು ಬಾರಿ ಎದುರಾಗಿದ್ದನವ. ಆದರೆ ಕುಮುದಾಳ ಮನಸ್ಸಿಗೆ ನೋವಾಗಬಾರದೆಂದು ಜಾಹ್ನವಿ ಅವನ ಜೊತೆ ಹೆಚ್ಚಾಗಿ ಮಾತನಾಡಿರಲಿಲ್ಲವಷ್ಟೆ. ಸಿದ್ಧಾರ್ಥನಿಗೂ ಅವರಿಬ್ಬರ ಸ್ನೇಹ ಏನೂ ತೊಂದರೆ ಮಾಡಿರಲಿಲ್ಲ. ಕುಮುದಾಳ ಒಳ್ಳೆಯ ಗುಣ ಅರಿತಿದ್ದವ ಅವಳ ಖುಷಿಯನ್ನೇ ಬಯಸಿದ್ದ. ಅಂದು ಸಂಜೆ ಕೂಡ ಕುಮುದ ಬಸ್ ಹತ್ತಿ ಹೋಗುವ ಸ್ಟಾಪ್ ದಾರಿಯಲ್ಲೇ ಬರುತ್ತಿದ್ದ ಜಾಹ್ನವಿ ಕುಮುದ ಸಿಗುವಳೇನೋ ಎಂದುಕೊಂಡೇ ಕಾರ್ ನಿಲ್ಲಿಸಿದಳು. ಅಲ್ಲಿಯೇ ಇದ್ದ ಕಾಫಿ ಶಾಪ್ನಿಂದ ಸಿದ್ದು ಜೊತೆ ಹೊರಬಂದಳು ಕುಮುದ ಖುಷಿಯಾಗಿ ಮಾತನಾಡುತ್ತಾ. ಅವಳನ್ನು ಕಂಡು ಕಾರಿನಿಂದ ಕೆಳಗಿಳಿದಳು ಜಾಹ್ನವಿ. ಹ್ಞೂ, ಇವನನ್ನು ನೋಡಿದ್ರೆ ಅದೇನು ಖುಷಿನೋ ಇವಳಿಗೆ ಎನ್ನುತ್ತಾ ಅವರು ಬರುವುದನ್ನೇ ನೋಡುತ್ತಾ ನಿಂತಳು. ತುಂಬ ಸುಸ್ತಾಗಿದ್ರೆ ನಾಳೆ ರಜೆ ಮಾಡು ಸಿದ್ದು, ಜೀವನಕ್ಕಾಗಿ ದುಡಿಬೇಕು, ದುಡಿಯೋದೇ ಜೀವನ ಆಗಬಾರ್ದು ಅವನನ್ನೇ ನೋಡುತ್ತಾ ಹೇಳುತ್ತಾ ಬರುತ್ತಿದ್ದವಳು ಜಾಹ್ನವಿಯನ್ನು ನೋಡುತ್ತಲೇ ಕಣ್ಣರಳಿಸಿದಳು. ಮೇಡಮ್, ನೀವೇನು ಇಲ್ಲಿ? ಕೇಳಿದಳು ಆಶ್ಚರ್ಯದಿಂದ. ಇದೇ ದಾರಿಯಲ್ಲಿ ಹೋಗ್ತಿದ್ದೆ, ಈ ಜೋಡಿ ಹಕ್ಕಿನ ನೋಡಿ ನಿಂತ್ಕೊಂಡೆ ಛೇಡಿಸಿ ಎಂದಳು. ಅವಳ ಮಾತಿಗೆ ಸಿದ್ದು ನೋಟ ಕಿರಿದಾಗಿಸಿದ. ನಾಚಿದ ಕುಮುದ ತುಟಿ ಅರಳಿಸಿದಳು. ನನ್ನ ಜೊತೆ ಇದ್ದಾಗಲೂ ನೀನು ಇಷ್ಟು ಖುಷಿಯಾಗಿರೋದಿಲ್ಲ ನೋಡು ಕುಮುದ, ಹೊಟ್ಟೆ ಕಿಚ್ಚಾದಂತೆ ಕೇಳಿದಳು. ಇದೇನು ಮೇಡಮ್ ಹೀಗೆ ಕೇಳ್ತಿದ್ದೀರಾ? ಸಿದ್ದು ಅಂದರೆ ನನಗೆ ಎಷ್ಟು ಪ್ರೀತಿ ಅಂತ ನಿಮಗೆ ಗೊತ್ತಿಲ್ವಾ ಎಂದಳು ಕುಮುದ. ಗೊತ್ತು ಬಿಡು. ಹೌದು, ಪ್ರತಿದಿನ ಟೀ ಕಾಫಿ ಕುಡಿತೀರಲ್ಲ, ಬೇಜಾರಾಗೋದಿಲ್ವಾ ನಿಮಗೆ? ಇಬ್ಬರನ್ನೂ ನೋಡುತ್ತಾ ಕೇಳಿದಳು.
ಗಂಟೆಗೊಮ್ಮೆ ಏನಾದರೂ ತಿಂತಾನೇ ಇರ್ತೀಯಲ್ಲ, ನಿನಗೆ ಬೇಜಾರಾಗೋದಿಲ್ವಾ? ನಿನಗಾಗುತ್ತೋ ಇಲ್ವೋ ನಿನ್ನ ಬಾಯಿ ಮತ್ತು ಹೊಟ್ಟೆಗೆ ಖಂಡಿತ ಬೇಜಾರಾಗಿರುತ್ತೆ ಛೇಡಿಸಿದ ಸಿದ್ದು. ಅವಳು ತಿಂಡಿಪೋತಿ ಎಂದು ರೇಗಿಸಿದವನನ್ನು ಮುಖ ಊದಿಸಿಕೊಂಡು ನೋಡಿದ ಜಾಹ್ನವಿ, ನಾನೇನು ಗಂಟೆಗೊಮ್ಮೆ ತಿನ್ನೋದಿಲ್ಲ, ಹಸಿವಾದಾಗ ನನಗೆ ತಿನ್ನೋದಕ್ಕೆ ಬೇಕು ಅಷ್ಟೇ ಎಂದಳು. ಅದೇ ಗಂಟೆಗೊಮ್ಮೆ ಹಸಿವಾಗೋದು ನಿನಗೆ ಎಂದಾಗ ಕುಮುದ ಅವನ ತೋಳಿಗೊಂದು ಪೆಟ್ಟು ಕೊಟ್ಟು, ಅವ್ರಿಗೆ ಹಾಗೆಲ್ಲ ಅನ್ಬೇಡ ಸಿದ್ದು ನೀನು, ಈಗ ಅವರು ಮೊದಲಿನ ಹಾಗೆ ನಿನ್ನನ್ನು ರೇಗಿಸೋದಿಲ್ಲ ಎಂದಳು ಕುಮುದ ಅವಳ ಪರ ವಹಿಸಿ. ಅವಳ ಮಾತಿಗೆ ಒಪ್ಪಿ ಜಂಬದಿಂದ ನಿಂತಳು ಜಾಹ್ನವಿ. ಮೇಡಮ್, ಅವನ ಮಾತಿಗೆ ನೀವು ತಲೆ ಕೆಡಿಸ್ಕೋಬೇಡಿ. ಏನಾದರೂ ಚಾಟ್ಸ್ ತಿನ್ನೋಣವಾ ಮೂವರು, ನನಗೂ ತಿನ್ನೋ ಮನಸ್ಸಾಗಿದೆ ಜಂಬ ಬಿಟ್ಟು ಎಂದಾಗ ನಕ್ಕು ಬಿಟ್ಟ ಸಿದ್ದಾರ್ಥ್ ತಾನಾಡಿದ ಮಾತು ಸರಿ ಎಂಬಂತೆ ಮತ್ತೆ ಮುಖ ಉಬ್ಬಿತವಳದ್ದು. ಸಿದ್ದು ಎಂದಳು ಕುಮುದ ಸುಮ್ಮನಿರುವಂತೆ. ನೋಡು ಕುಮುದ, ಹೀಗೆಲ್ಲ ಅಣಕಿಸ್ತಾನೆ ನಿನ್ನ ಸಿದ್ದು ನನ್ನನ್ನು. ನೀನು ಹೇಳ್ತೀಯ ಅವನಿಗೇನೋ ಅನ್ಬೇಡಿ ಮೇಡಮ್, ನನಗೆ ನೋವಾಗುತ್ತೆ ಅಂತ. ನಿಜ ಹೇಳ್ತೀನಿ ಕುಮುದ, ನಾನು ಇವನಿಗೆ ಬೈಯೋದು ರೇಗಿಸೋದು ಬಿಟ್ಟಿದ್ದೆ ನಿನ್ನ ಸಲುವಾಗಿ. ನಿನಗೆ ನೋವಾಗಬಾರ್ದು ಅಂತ ಸುಮ್ಮನಿದ್ದೀನಿ ಮಗುವಂತೆ ಹೇಳಿದಳು. ನೀವು ಅವನ ಮಾತಿಗೆ ತಲೆ ಕೆಡಿಸ್ಕೋಬೇಡಿ ಮೇಡಮ್, ಅವನ ಪರವಾಗಿ ನಾನು ನಿಮಗೆ ಸಾರಿ ಕೇಳ್ತೀನಿ ಕುಮುದ ಎಂದಾಗ ಸಿದ್ದು ಇನ್ನೂ ನಗುತ್ತಿದ್ದ ಮುಸಿ ಮುಸಿ. ನೋಡು ಇನ್ನೂ ನಗ್ತಿದ್ದಾನೆ ಸಿದ್ದಪ್ಪ, ಬಾಯಿ ಮುಚ್ಚು ನೀನು ಎಂದಳು ಕೋಪದಿಂದ. ಹಾಗೆ ಕರಿಬೇಡ ನೀನು ನನ್ನನ್ನು ಎಂದನವ ಜೋರು ಮಾಡಿ. ಮತ್ತೆ ಸುಮ್ಮನಿರು ಎಂದಾಗ, ಓಕೆ ಓಕೆ, ಈಗ ಜಗಳ ಬೇಡ ಮೇಡಮ್, ನಿಮಗೇನಾದರೂ ತಿನ್ನಬೇಕು ಅಲ್ವಾ, ಬನ್ನಿ ತಿನ್ನೋಣ. ಆದರೆ ಆಮೇಲೆ ನೀವೇ ನನ್ನನ್ನು ಡ್ರಾಪ್ ಮಾಡಬೇಕು, ಯಾಕಂದರೆ ಲೇಟಾಗಿ ಹೋದರೆ ಅಮ್ಮ ಅನ್ಕೋತಾರೆ ನಾನು ಸಿದ್ದು ಜೊತೆ ಇದ್ದೆ ಅಂತ. ಸೊ ನೀವು ಹೆಲ್ಪ್ ಮಾಡಬೇಕು ನನಗೆ ಎಂದಳು ಯೋಚಿಸಿ. ಮತ್ತೆ ಈಗ ಸಿದ್ದು ಜೊತೆನೇ ಇದೆಯಾ ತಾನೇ ನೀನು ಕಾಡಿದಳು ಜಾಹ್ನವಿ ಬೇಕೆಂದೇ. ಅವಳ ಮನೆಯಲ್ಲಿ ಪ್ರೀತಿಯ ಬಗ್ಗೆ ಗೊತ್ತಿರುವುದನ್ನು ಹೇಳಿದ್ದಳು ಕುಮುದ. ಕುಮುದ, ತಿನ್ನೋದೇನು ಬೇಡ, ಬಾ ನಿನ್ನನ್ನು ಮನೆಗೆ ಬಿಡ್ತೀನಿ ನಾನು ಬೇಕೆಂದೇ ಎಂದ ಸಿದ್ದಾರ್ಥ್ ಅವಳ ಕೈ ಹಿಡಿದಾಗ, ನೋ ನೋ, ನಾನೇ ಡ್ರಾಪ್ ಮಾಡ್ತೀನಿ ಬಾ ಎಂದಳು ಜಾಹ್ನವಿ. ಇನ್ನೊಂದು ಕಂಡೀಷನ್, ಇಬ್ಬರೂ ಪಬ್ಲಿಕ್ನಲ್ಲಿ ಜಗಳ ಮಾಡೋ ಹಾಗಿಲ್ಲ ಮೊದಲೇ ಕರಾರು ಮಾಡಿದಳು. ಇಲ್ಲದಿದ್ದರೆ ತಾನು ಅವರನ್ನು ಸಂಭಾಳಿಸಬೇಕಲ್ಲ. ಓಕೆ ಎಂದರು ಇಬ್ಬರೂ ಒಟ್ಟಿಗೆ. ಅವರಿಬ್ಬರ ಒಟ್ಟಾದ ಮಾತಿಗೆ ಕುಮುದಾಳ ತಲೆಯಲ್ಲೊಂದು ಯೋಚನೆ ಮೂಡಿತು. ಮೂವರು ಮುಂದಿನ ರಸ್ತೆಗೆ ನಡೆದು ಅಲ್ಲಿಯೇ ಇದ್ದ ಕೆಫೆ ಹೊಕ್ಕರು. ಜಾನು ಒಂದು ಬದಿ ಕುಳಿತರೆ ಸಿದ್ದಾರ್ಥ್ ಮತ್ತು ಕುಮುದ ಇನ್ನೊಂದು ಬದಿ ಕುಳಿತರು. ಕುಮುದ, ನಿನಗೇನು ಬೇಕು ಹೇಳು, ಅದನ್ನೇ ಆರ್ಡರ್ ಮಾಡ್ತೀನಿ ಚಂದದಿಂದ ಎಂದಳು ಜಾಹ್ನವಿ. ಅದೇನೋ ಅವಳ ಮೇಲೆ ಅಕ್ಕರೆ ಬೆಳೆದಿತ್ತವಳಿಗೆ.
ನಿಮಗೆ ಏನು ಬೇಕೋ ಅದನ್ನೇ ಆರ್ಡರ್ ಮಾಡಿ ಮೇಡಮ್, ಪರವಾಗಿಲ್ಲ ಕುಮುದ ಎಂದಾಗ ಸಿದ್ದಾರ್ಥ್ ಸುಮ್ಮನೆ ಕುಳಿತಿದ್ದ. ಅವರಿಬ್ಬರ ಮಧ್ಯೆ ಅವ ಹೋಗುವವನಲ್ಲ. ನೋ, ನನಗಿಷ್ಟ ಆಗಿದ್ದನ್ನು ನೀನು ಮಾಡ್ಕೊಂಡು ಬಂದು ತಿನ್ನಿಸ್ತೀಯ ತಾನೆ? ಸೊ ಇವತ್ತು ನನ್ನ ಟರ್ನ್, ನಿನಗೇನು ಇಷ್ಟ ಹೇಳು, ಅದನ್ನೇ ಆರ್ಡರ್ ಮಾಡ್ತೀನಿ ಆ್ಯಂಡ್ ಬಿಲ್ ನಂದು ಅಧಿಕಾರದಿಂದ ಹೇಳಿದಳು. ಸಿದ್ದಾರ್ಥ್ ಕುಮುದಾಳ ಮುಖ ನೋಡಿದ. ಅವನಿಗೆ ಇಷ್ಟವಿಲ್ಲ ತಿನ್ನಲು ಎಂಬುದು ಸ್ಪಷ್ಟವಾಗಿ ಅರ್ಥವಾಯಿತು ಕುಮುದಾಳಿಗೆ. ಕುಮುದಾ, ನಿನ್ನ ಅವಳ ಮಧ್ಯೆ ನಾನು ಇದುವರೆಗೂ ಬಂದಿಲ್ಲ, ಬರೋದೂ ಇಲ್ಲ. ಇದನ್ನು ಸರಿಯಾಗಿ ತಿಳಿಸಿ ಹೇಳಿಬಿಡು ನಿನ್ನ ಫ್ರೆಂಡ್ಗೆ ಎಂದ ಸಿದ್ದಾರ್ಥ್ ಅವಳನ್ನೇ ಕೋಪದಿಂದ ನೋಡುತ್ತಾ. ನೋಡಿ, ನೀವಿಬ್ಬರು ಜಗಳ ಮಾಡೋ ಹಾಗಿಲ್ಲ ಅಂತ ಮೊದಲೇ ಹೇಳಿದ್ದೀನಿ ನಾನು ನಿಮಗೆ ಎಂದಳು ಕುಮುದ. ತಕ್ಷಣ ಇಬ್ಬರೂ ಬಾಯಿ ಮುಚ್ಚಿದರು. ಈಗ ನಾನೇ ಆರ್ಡರ್ ಮಾಡ್ತೀನಿ, ಸುಮ್ಮನಿರಿ ಇಬ್ಬರು ಎನ್ನುತ್ತಾ ಮೆನು ಹಿಡಿದವಳು, ಸಿದ್ದು ನಿನಗೆ ಹುಷಾರಿಲ್ಲ, ಸೊ ಆಯಿಲ್ ಫುಡ್ ಬೇಡ, ಸೂಪ್ ತಗೋ ಸಾಕು ಎಂದವಳು ಮೆನು ಕೆಳಗಿಟ್ಟು ಜಾಹ್ನವಿಯನ್ನು ನೋಡುತ್ತಾ, ಮೇಡಮ್ ನನಗೆ ನಿಮಗೆ ಮಶ್ರೂಮ್ ಮಂಚೂರಿ ಹೇಳಿ ಎಂದಳು. ನಿನಗೆ ಗೋಬಿ ಮಂಚೂರಿ ಇಷ್ಟ ಅಲ್ವಾ, ಮಶ್ರೂಮ್ ಯಾಕೆ ಕೇಳಿದ ಸಿದ್ದಾರ್ಥ್. ಯಾಕಂದರೆ ನಿನಗೆ ಮಶ್ರೂಮ್ ಇಷ್ಟ ಇಲ್ವಲ್ಲ ಅದಕ್ಕೆ ಎಂದಳು. ವಾಟ್, ಅವನಿಗೆ ಇಷ್ಟ ಇಲ್ಲ ಅಂತ ನೀನು ಆರ್ಡರ್ ಮಾಡಿದ್ದು, ನನಗೆ ಅರ್ಥ ಆಗಲಿಲ್ಲ ಕೇಳಿದಳು ಜಾಹ್ನವಿ ಗೊಂದಲದಿಂದ. ನಾವಿಬ್ಬರು ಏನಾದರೂ ತಿನ್ನೋದಕ್ಕೆ ಅಂತ ಹೋದರೆ ಜಾಸ್ತಿ ಗೋಬಿ ಮಂಚೂರಿನೇ ತಿನ್ನೋದು ಮೇಡಮ್, ಅದು ಸಿದ್ದುಗೂ ಇಷ್ಟ. ಈಗ ನಾನು ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ರೆ ಅವನಿಗೆ ಆಸೆ ಆಗೋದಿಲ್ವಾ ತಿನ್ನೋದಕ್ಕೆ? ಸೊ ಬೇಡ, ಮಶ್ರೂಮ್ ಅಂದರೆ ಅವನಿಗೆ ಇಷ್ಟ ಇಲ್ಲ, ಅದೇ ಇರಲಿ, ಅವನಿಗೆ ಹುಷಾರಿಲ್ಲ ಅದಕ್ಕೆ ಸೂಪ್ ಬಿಡಿಸಿ ಹೇಳಿದಳು. ಇಷ್ಟೊಂದು ಕಾಳಜಿ ಮಾಡೋರು ಇದ್ದಾರಾ ಮನದಲ್ಲೇ ಎಂದುಕೊಂಡ ಜಾಹ್ನವಿ ಆರ್ಡರ್ ಮಾಡಿ ಕುಳಿತಳು. ಸಿದ್ದು ಏಕೋ ಸುಸ್ತಾಗಿದ್ದ, ಮುಖವೂ ಸಪ್ಪೆಯಾಗಿತ್ತು ಚೂರು. ಹಿಂದಿನ ದಿನ ಜ್ವರ ಬಂದಿತ್ತವನಿಗೆ, ಮಾತ್ರೆ ತೆಗೆದುಕೊಂಡಿದ್ದ. ಅದು ಕುಮುದಾಳಿಗೂ ಗೊತ್ತಿತ್ತಲ್ಲ, ಹಾಗಾಗಿ ಅವನ ಕಾಳಜಿ ಮಾಡುತ್ತಿದ್ದಳು. ಅದು ಈ ಪೆದ್ದು ಜಾಹ್ನವಿಗೆ ವಿಚಿತ್ರವೇ. ಆರ್ಡರ್ ಮಾಡಿದ್ದ ತಿನಿಸು ಬಂದಾಗ ಮಾತನಾಡುತ್ತಲೇ ತಿಂದಳು ಜಾಹ್ನವಿ. ಅವಳಿದ್ದರೆ ಸಿದ್ದಾರ್ಥ್ ಮಿತಭಾಷಿ. ಕುಮುದಾಳ ಜೊತೆಯಷ್ಟೇ ಅವ ಮಾತನಾಡುವುದು. ಜಾಹ್ನವಿಯ ಜೊತೆ ಮಾತನಾಡುತ್ತಾ ತಿನ್ನುತ್ತಿದ್ದ ಕುಮುದ ಕೊನೆಯಲ್ಲಿ, ನನಗೆ ಇನ್ನೊಂದು ಆಸೆ ಇದೆ, ನೀವಿಬ್ಬರೂ ಈಡೇರಿಸ್ತೀರಾ ತಟ್ಟನೆ ಕೇಳಿ ನೋಟ ಕೆಳಗಿಳಿಸಿಬಿಟ್ಟಳು. ಏನು? ಇಬ್ಬರೂ ಒಟ್ಟಿಗೆ ಕೇಳಿದರು. ನೀವಿಬ್ಬರೂ ಫ್ರೆಂಡ್ಸ್ ಆಗಬೇಕು ಇಬ್ಬರನ್ನೂ ನೋಡುತ್ತಾ ಹೇಳಿದಳು ತನ್ನ ಮನದಲ್ಲಿದ್ದ ಯೋಚನೆಯನ್ನು. ಅವಳ ಮಾತಿಗೆ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಯಾಕೆ ಸುಮ್ಮನಾದ್ರಿ, ಉತ್ತರ ಕೊಡಿ ಕೇಳಿದಳು ಕುಮುದ. ನೋ, ನಾನಿವನಿಗೆ ಫ್ರೆಂಡ್ ಆಗೋದಿಲ್ಲ, ನೀನು ಅವನನ್ನು ಕಾಡಬೇಡ ಅಂದಿದ್ದಕ್ಕೆ ಸುಮ್ಮನಿದ್ದೀನಿ ಅಷ್ಟೇ ನಾನು ಎಂದಳು ಜಾಹ್ನವಿ.
ನಾನು ಏನೂ ನಿನ್ನ ಜೊತೆ ಸ್ನೇಹ ಮಾಡಬೇಕು ಅಂತ ಕಾಯ್ತಿಲ್ಲ, ನನಗೂ ನಿನ್ನ ಸ್ನೇಹ ಬೇಡ ಎಂದ ಸಿದ್ದಾರ್ಥ್ ಕೂಡ. ಇವರಿಬ್ಬರ ಸ್ನೇಹಕ್ಕೆ ಇನ್ನೂ ಸಮಯ ಬೇಕು ಎಂದುಕೊಂಡ ಕುಮುದಾ, ಸರಿ ಬಿಡಿ, ಈಗ ಜಗಳ ಮಾಡಬೇಡಿ ಅದಕ್ಕೆ ಎಂದು ಸುಮ್ಮನಿರಿಸಿದಳು. ಐದು ನಿಮಿಷದಲ್ಲಿ ಮೂವರೂ ತಿನ್ನುವುದನ್ನು ಮುಗಿಸಿ ಮೇಲೆದ್ದರು. ಜಾಹ್ನವಿ ಬಿಲ್ ಕೊಟ್ಟು ಹೊರಬಂದಳು. ಸಿದ್ದು, ನೀನು ಮನೆಗೆ ಹೋಗಿ ರೆಸ್ಟ್ ಮಾಡು, ಮೇಡಮ್ ನನಗೆ ಡ್ರಾಪ್ ಮಾಡ್ತಾರೆ ಎಂದಳು. ಸರಿ, ಹುಷಾರು ಎಂದವ ಜಾಹ್ನವಿಯತ್ತ ನೋಡದೆಯೂ ನಡೆದ ಅಲ್ಲಿಂದ. ಕುಮುದಾ ಜಾಹ್ನವಿಯ ಜೊತೆ ಕಾರಿನ ಬಳಿ ನಡೆದು ಕಾರ್ ಹತ್ತಿದಳು. ಕಾರ್ ಕುಮುದಾಳ ಮನೆಯ ದಾರಿ ಹಿಡಿದಾಗ, ನೀನು ತುಂಬ ಕಾಳಜಿ ಮಾಡ್ತೀಯ ಕುಮುದಾ ಅವನನ್ನು, ನುಡಿದೇ ಬಿಟ್ಟಳು ಜಾಹ್ನವಿ ಮನದಲ್ಲಿ ಇದ್ದದ್ದನ್ನು. ಅವಳ ಮಾತಿಗೆ ಮುಗುಳ್ನಕ್ಕ ಕುಮುದಾ, ನನ್ನನ್ನು ಬಿಟ್ಟರೆ ಅವನಿಗೆ ಕಾಳಜಿ ಮಾಡೋರಾದರೂ ಯಾರಿದ್ದಾರೆ ಮೇಡಮ್ ಎಂದಳು. ಅಂದರೆ? ಸಿದ್ದುಗೆ ಇರೋದು ಸೆಕೆಂಡ್ ಮದರ್ ಅಂತ ನಿಮಗೆ ಗೊತ್ತಿದೆಯಲ್ಲ, ನೀವು ಅವನನ್ನು ಚಿಕ್ಕವನಿದ್ದಾಗಿಂದ ನೋಡಿದ್ದೀರಾ ಅಂದಮೇಲೆ ಅವನ ಬಗ್ಗೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರಬೇಕು. ಹ್ಞೂ, ಅದು ನಿಜಾನೇ, ಆದರೆ ನಾನು ಯಾವತ್ತೂ ಅವನ ಫ್ಯಾಮಿಲಿ ವಿಷಯಕ್ಕೆ ಹೋಗಿಲ್ಲ ಎಂದಳು ರಸ್ತೆ ನೋಡುತ್ತಾ. ಅವನಿಗೆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ ಮೇಡಮ್, ಅವನ ಚಿಕ್ಕಮ್ಮ ತುಂಬ ಗೋಳಾಡಿಸ್ತಾರೆ. ಇದನ್ನು ಅವನು ನನ್ನ ಹತ್ರ ಹೇಳ್ಕೊಳ್ಳೋದಿಲ್ಲ, ಆದರೆ ಗೊತ್ತು ನನಗೆ ಎಂದ ಕುಮುದ ಚಿಕ್ಕದಾಗಿ ಹೇಳಿದಳು. ಹೌದಾ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ ಆಶ್ಚರ್ಯದಿಂದ ಎಂದಳು ಜಾಹ್ನವಿ. ಅದಕ್ಕೆ ಅವನನ್ನು ಕಾಳಜಿ ಮಾಡೋದು ಮೇಡಮ್ ನಾನು. ನಿನ್ನೆಯಿಂದ ಜ್ವರ ಇದೆ, ಆದರೂ ಕೆಲಸಕ್ಕೆ ಹೋಗಿದ್ದಾನೆ. ಅವನ ಚಿಕ್ಕಮ್ಮ ಮಾತ್ರೆ ತಗೊಂಡಿದ್ಯಾ ಅಂತನೂ ಕೇಳಿರೋದಿಲ್ಲ ಎಂದ ಕುಮುದಾಳ ಮಾತಿಗೆ ಪಿಚ್ಚನಿಸಿತು ಜಾಹ್ನವಿಗೆ. ಅವನು ನನ್ನನ್ನು ಬಿಟ್ಟು ಯಾರ ಹತ್ರನೂ ಏನನ್ನೂ ಹೆಚ್ಚಾಗಿ ಹೇಳ್ಕೊಳ್ಳೋದಿಲ್ಲ ಮೇಡಮ್. ಮೌನಿಯಾಗಿದ್ದಾನೆ ಅಂದರೆ ಅವನ ಮನಸ್ಸಲ್ಲಿ ತುಂಬ ನೋವಿದೆ ಅಂತ ಅರ್ಥ. ಇನ್ನೂ ಸ್ವಲ್ಪ ದಿನ ಮದುವೆ ಆದಮೇಲೆ ಎಲ್ಲ ಸರಿ ಮಾಡ್ತೀನಿ ನಾನು ಎಂದಳು. ಹ್ಞೂ, ನಾನು ನಿನ್ನ ಮದುವೆಗಾದರೆ ಬರ್ತೀನಿ, ಆ ಸಿದ್ದು ಮದುವೆಗೆ ಬರೋದಿಲ್ಲ ನೋಡು ಎಂದಳು ಜಾಹ್ನವಿ ತಮಾಷೆಯಾಗಿ. ನಕ್ಕಳು ಕುಮುದ. ಹೀಗೆ ಮಾತಲ್ಲೇ ಇಬ್ಬರೂ ಮನೆ ತಲುಪಿದಾಗ ಕುಮುದ ಬಲವಂತ ಮಾಡಿ ಜಾಹ್ನವಿಯನ್ನು ಮನೆಯ ಒಳಗೆ ಕರೆದುಕೊಂಡು ಹೋಗಿದ್ದಳು. ತನ್ನ ತಾಯಿ ತಮ್ಮನನ್ನು ಪರಿಚಯಿಸಿದಳು. ವನಜಾರವರು ಮಾಡಿದ್ದ ಟೀ ಕುಡಿದು ಜಾಹ್ನವಿ ತನ್ನ ಮನೆಯ ದಾರಿ ಹಿಡಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.